Hi, hello, ನಮಸ್ತೆ. ನಾನು ನಿಮ್ಮ ಬಿಂದು. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ Wedding anniversary ಆಗಿರೋದ್ರಿಂದ ನಾವು ಲಗ್ಗೆರೆಯಲ್ಲಿರೋ ದುಗ್ಗಲಮ್ಮ ದೇವಸ್ಥಾನಕ್ಕೆ ಅಂತ ಹೋಗಿದ್ವಿ. ಇದು ಒಳಗಡೆ ನಂಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಮಗಳನ್ನೂ ಬೇರೆ ಎತ್ಕೊಂಡು ಹೋಗಿದ್ವಿ. ಸೊ ಹಾಗಾಗಿ ನಾವು ಹೋದಾಗ ಇನ್ನೂ ರೆಡಿ ಮಾಡ್ತಾಯಿದ್ರು, ದೇವ್ರನ್ನ ಅಲಂಕಾರ ಮಾಡ್ತಾಯಿದ್ರು. ನಾವು ಹೋಗಿದ್ದು ಫಸ್ಟ್ ಟೈಮ್. ಸೊ ನನ್ನ ಮಗಳು ನೋಡಿ ಎಲ್ಲದನ್ನು ಮುಟ್ತಾಯಿದ್ಲು. ಏನೋ ಬಟ್ಲಲ್ಲಿ ಕುಂಕುಮ ಹಾಕಿದ್ರು, ಅದನ್ನು ಮುಟ್ತಾಯಿದ್ಲು. ಗಣೇಶಂಗೊಂದು ನಮಸ್ಕಾರ ಹಾಕಿ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ನೋಡ್ಕೊಂಡು ಒಂದು 2 ನಿಮಿಷ ಧ್ಯಾನ ಮಾಡಿ ಕೂತ್ಕೊಂಡ್ವಿ. ನೋಡಿ, ದೇವ್ರದ್ದು ಅಲಂಕಾರ ಎಲ್ಲ ಮುಗ್ದಿದೆ. ಪೂಜೆ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳಿ ನಿಂತಿದ್ರು. ಪೂಜೆ ಎಲ್ಲ ಆಗಿ ಮಂಗಳಾರತಿ ಆಗ್ತಾಯಿದೆ. ಮಂಗಳಾರತಿ ಎಲ್ಲ ಆದಮೇಲೆ ನನ್ನ ಮಗಳು ನಿಂತ್ಕೊತಾನೇ ಇರಲಿಲ್ಲ, ಎಲ್ಲ ಕಡೆ ಓಡಾಡ್ತಾ ಇದ್ಲು. ಈ ಕಡೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ರೆ ಆ ಕಡೆ ನನ್ನ ಮಗಳು ನೋಡಿ ಏನು ಮಾಡ್ತಿದ್ದಾಳೆ ಅಂತ ದೇವರಿಗೆ ಅವಳು ಇನ್ನೊಂದು ಸಲ ಪೂಜೆ ಮಾಡಿದ್ಲು. ಪೂಜಾರಿಗಳು ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ನನ್ನ ಮಗಳೇ ಪೂಜೆ ಮಾಡ್ಬಿಟ್ಟು ಬಂದಿದ್ದಾಳೆ. ಆ್ಯಂಡ್ ಮತ್ತೆ ನೋಡಿ, ದೇವ್ರದ್ದು ಅಲಂಕಾರ ಈ ಥರ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ಲ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಹೋದ್ಲು ಅಲ್ಲಿ ಮಂಗಳಾರತಿ, ಮಹಾಮಂಗಳಾರತಿ ಮುಗಿಸ್ಕೊಂಡು ಮತ್ತೆ ಹೋದ್ಲು. ತುಂಬ ಹಠಮಾರಿ ಆಗಿಬಿಟ್ಟಿದ್ದಾಳೆ. ಆ್ಯಂಡ್ ಇವತ್ತು Wedding anniversary ಆಗಿರೋದ್ರಿಂದ ನಾವು ಪೂಜೆ ಮಾಡಿಸ್ಲೇಬೇಕಿತ್ತು, ಅರ್ಚನೆ ಕೂಡ ಮಾಡಿಸಿದ್ವಿ. ಪೂಜೆ ಎಲ್ಲ ಆದಮೇಲೆ ಆಚೆ ಪ್ರಸಾದ ಇಟ್ಟಿದ್ದರು. ಪ್ರಸಾದ ತಿಂದ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಬಂದಮೇಲೆ ಸಣ್ಣದಾಗಿ ಒಂದು ಕೇಕ್ ಕಟ್ ಮಾಡಿಸಿದ್ರು. ನಮ್ಮ ಅಣ್ಣ ತಂದಿದ್ದರು, ಅಂದರೆ ನಮ್ಮ ಮನೆ ಫ್ರೆಂಡು ಬಾಬು ಅಂತ. Thank you so much bro. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, take care.